ಪ್ರಜಾಪ್ರಭುತ್ವ ದಿನಾಚರಣೆ ಯಶಸ್ವಿಗೆ ಆರೋಗ್ಯ ಇಲಾಖೆ ಸಿದ್ಧವಾಗಿದೆ: ಡಾಕ್ಟರ್ ದೇವರಾಜ್. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿಗಳ ಆದೇಶದಂತೆ ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಯಶಸ್ವಿಗೆ ಸಕಲ ಸಿದ್ಧತೆ ಮಾಡಿಕೊಂಡಿದ್ದೇವೆ ಎಂದು ಆರೋಗ್ಯ ಅಧಿಕಾರಿಯಾದ ಡಾಕ್ಟರ್ ದೇವರಾಜ ಹೇಳಿದರು. ಅವರು ಇಂದು ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿ, ಪ್ರತಿಯೊಂದು ಕಿಲೋಮೀಟರ್ಗೆ ಒಂದು ಸಾವಿರ ಜನರು, ಸಾರ್ವಜನಿಕರು, ಶಾಲಾ ಮಕ್ಕಳು ಮಾನವ ಸರಪಳಿ ಮಾಡಲು ಸಿದ್ಧತೆ ಮಾಡಿಕೊಂಡಿರುವುದರಿಂದ ನಮ್ಮ ಉಪವಿಭಾಗ ಆಸ್ಪತ್ರೆ ಯಾವುದೇ ಅಹಿತಕರ ಘಟನೆ ನಡೆದರೂ ನಿಭಾಯಿಸಲು ಸಿದ್ಧರಿದ್ದೇವೆ. ಸದರಿ ಭಾನುವಾರ ನಮ್ಮ ಆಸ್ಪತ್ರೆ ಸಿಬ್ಬಂದಿಗಳಿಗೂ ರಜೆ ಇರುವುದಿಲ್ಲ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಹಾಜರಿರಲು ಸೂಚಿಸಿದ್ದೇವೆ ಹಾಗೂ ಯಾರಿಗೂ ರಜೆ ಮಂಜೂರು ಮಾಡಿರುವುದಿಲ್ಲ. ಸಾಧ್ಯವಾದರೆ ಪಟ್ಟಣದ ಎಂಜಿ ಸರ್ಕಲ್ನಲ್ಲಿ ಎಲ್ಲಾ ವೈದ್ಯರು ಮತ್ತು ಸಿಬ್ಬಂದಿಗಳೊಂದಿಗೆ ಮಾನವ ಸರಪಳಿಯಲ್ಲಿ ಭಾಗವಹಿಸುತ್ತೇವೆ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಯಶಸ್ವಿಗೊಳಿಸಲು ನಮ್ಮ ಅ, ಸಹಕಾರವೂ ಇದೆ ಎಂದು ಹೇಳಿದರು. Pradeep H E N K S T V four News, Tarikere.
ದಿನಾಂಕ ಹದಿನೈದು ಸೆಪ್ಟೆಂಬರ್ ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಶ್ವ ಅಂತಾರಾಷ್ಟ್ರೀಯ ದಿನಾಚರಣೆ ಇರುವ ಬಗ್ಗೆ ನಮ್ಮ ಎಲ್ಲಾ ಸಿಬ್ಬಂದಿಗೂ ಕೂಡ ಮಾಹಿತಿ ಇದೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿಗಳು ಕೂಡ ನಮಗೆ ಆದೇಶ ನೀಡಿದ್ದಾರೆ. ಸೊ ಪ್ರತಿ ಒಂದೊಂದು ಕಿಲೋಮೀಟರ್ಗೆ ಸರಿಸುಮಾರಾಗಿ ಒಂದು ಸಾವಿರ ಮಕ್ಕಳು, ಇತರೆ ಜನ ಜನಗಳು ಮಾನವ ಸರಪಳಿ ಮಾಡಲು ಸಿದ್ಧತೆ ಮಾಡಿಕೊಂಡಿರೋದ್ರಿಂದ ನಾವು ಇದು ನಮ್ದು ತಾಲೂಕು ಮಟ್ಟದ ಆಸ್ಪತ್ರೆ, ಜೊತೆಯಲ್ಲಿ ನಮ್ದು ಉಪವಿಭಾಗ ಉಪವಿಭಾಗ ಆಸ್ಪತ್ರೆ. ಸೊ ಯಾವುದೇ ಅಹಿತಕರ ಘಟನೆಗಳು ನಡೆದರೂ ಕೂಡ ಆ ಎಲ್ಲಾ ಘಟನೆಗಳನ್ನ ನಾವು ನಿಭಾಯಿಸುವಷ್ಟು ಶಕ್ತಿಯಾಗಿ ಇರಬೇಕಾಗಿರೋದ್ರಿಂದ ನಾವು ಎಲ್ಲಾ ಸಿಬ್ಬಂದಿಗಳು ಆ ದಿನ ಭಾನುವಾರ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಎಲ್ಲಾ ಸಿಬ್ಬಂದಿಗಳಿಗೂ ಇರೋದಕ್ಕೆ ಆದೇಶ ಮಾಡಿದ್ವಿ. ಆ ದಿನ ಯಾರಿಗೂ ರಜೆ ಮಂಜೂರು ಮಾಡಿಲ್ಲ. ಸೊ ಯಾವುದೇ ಅಹಿತಕರ ಘಟನೆ ನಡೆದರೂ ನಾವು ಅದನ್ನ ಹ್ಯಾಂಡಲ್ ಮಾಡುವಷ್ಟು ಕೆಪಾಸಿಟಿ ಇಟ್ಕೊಂಡಿದ್ದೀವಿ. ಜೊತೆಯಲ್ಲಿ ಆ ದಿನ ನಾವು ಅಂತಾರಾಷ್ಟ್ರೀಯ ಮಾನವ ಪ್ರ- ಪ್ರಜಾಪ್ರಭುತ್ವ ದಿನದಂದು ಸಾಧ್ಯ ಆದ್ರೆ ಇಲ್ಲಿ ಎಂ ಜಿ ಸರ್ಕಲ್ ಅಲ್ಲಿ ನಾವು ಭಾಗವಹಿಸ್ತೀವಿ. ಇದು ನಾವು ಆಸ್ಪತ್ರೆ ವತಿಯಿಂದ ಈ ರೀತಿ ಪ್ಲಾನ್ ಮಾಡಿ ಇಟ್ಕೊಂಡಿದ್ದೀವಿ.